ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Super Sunday with Sudeepa ಎಪಿಸೋಡ್ನಲ್ಲಿ ಧ್ರುವಂತ್ ಅವರು ಸೆಲ್ಫ್ ಎಲಿಮಿನೇಟ್ ಆಗಿದ್ದಾರೆ. ಹೌದು ವೀಕ್ಷಕರು, ಯಾವ ಕಾರಣಕ್ಕೆ ಸೆಲ್ಫ್ ಎಲಿಮಿನೇಟ್ ಆಗಿದ್ದಾರೆ ಅನ್ನೋದನ್ನು ತಿಳಿಯೋಕ್ಕೂ ಮುಂಚೆ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹೌದು ವೀಕ್ಷಕರೇ, ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಎಪಿಸೋಡ್ನಲ್ಲಿ ಧ್ರುವಂತ್ ಅವರು ಸೆಲ್ಫ್ ಎಲಿಮಿನೇಟ್ ಆಗಿದ್ದಾರೆ. ಸ್ಪರ್ಧಿಗಳ ಮಾತಿನ ಚಕಮಕಿಯಲ್ಲಿ ಅವರಿಗೆ ಅವಮಾನವಾಗಿ ಸೆಲ್ಫ್ ಎಲಿಮಿನೇಟ್ ಆಗ್ತೀನಿ ಎಂದು ಧ್ರುವಂತ್ ಅವರು ಹೊರ ಹೊರಟಿದ್ದಾರೆ. ಹೌದು ವೀಕ್ಷಕರೇ, ಸುದೀಪ್ ಅವರು ಅನಿಮಲನ್ನು ಯಾರ್ಯಾರಿಗೆ ಸೂಟ್ ಆಗುತ್ತೆ ಅಂಥ ಪ್ರಾಣಿಗಳನ್ನು ಅವರ ಕೊರಳಿಗೆ ಹಾಕಿ ಅಂತ ಹೇಳಿದ್ದಾರೆ. ಆ ಕೊರಳಿಗೆ ಹಾಕೋ ಇದರಲ್ಲಿ ಧ್ರುವಂತ್ ಅವರಿಗೆ ಎಲ್ಲರೂ ಸೇರಿ ಆಲ್ಮೋಸ್ಟ್ ಎಲ್ಲರೂ ಅವರಿಗೆ ಚೇಳುವನ್ನು ಹಾಕಿದ್ದಾರೆ. ಅವರು ಆ ಕಡೆ ಈ ಕಡೆ ತಂದು ಇಡುತ್ತಾರೆ, ಇಲ್ಲಿ ಕೇಳಿಸಿಕೊಂಡು ಮತ್ತೆ ಅಲ್ಲಿ ಹೋಗಿ ಹೇಳಿ ಅವರಿಗೆ ಇವರಿಗೆ ತಂದಿಟ್ಟು ತಮಾಷೆ ನೋಡುತ್ತಾರೆ ಎಂದು ಅವರಿಗೆ ಚೇಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಧ್ರುವಂತ್ ಅವರು ಸೆಲ್ಫ್ ಎಲಿಮಿನೇಟ್ ಆಗಲು ನಿರ್ಧರಿಸಿದ್ದಾರೆ. ಧ್ರುವಂತ್ ಅವರು ಹೊರಗಡೆ ಹೋಗ್ತಾರಾ ಅನ್ನುವುದು ತುಂಬ ದೊಡ್ಡ ಪ್ರಶ್ನೆ ಆಗಿದೆ. ಖಂಡಿತವಾಗಿಯೂ ಹೋಗೋದಾದರೆ ಅವರು ಅವರ ಬದಲು ಈ ವಾರ ಎಲಿಮಿನೇಟ್ ಆಗಬೇಕಿದ್ದ ಸ್ಪರ್ಧಿಗಳು ಉಳ್ಕೊಳ್ತಾರಾ ಅನ್ನುವ ಪ್ರಶ್ನೆ ಈಗಾಗಲೇ ಗೊಂದಲಕ್ಕೆ ಕಾರಣವಾಗಿದೆ. ಅವರು ಹೊರಗಡೆ ಹೋಗ್ತಾರಾ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಅಲ್ಲಿವರೆಗೂ ನಮ್ಮ ಚಾನಲನ್ನು ನೋಡ್ತೀರಿ. ಹಾಗೆ ಖುಷಿ ಖುಷಿಯಾಗಿ ಬಿಗ್ ಬಾಸ್ ಅಪ್ಡೇಟನ್ನು ನೋಡಿ ಖುಷಿಯಾಗಿರಿ. ಎಲ್ಲರಿಗೂ ಧನ್ಯವಾದಗಳು.